ಹಾಯ್, ಹಲೋ, ನಮಸ್ಕಾರ. ನಮ್ಮ ನಿಹಾರಿಕಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸಂಡೇ ಆಗಿರೋದರಿಂದ ಪುರಿ ಮತ್ತು ಬೆಟಗೇರಿ ಚಟ್ನಿಯನ್ನು ಮಾಡ್ತಾ ಇದ್ದೇನೆ. ನನ್ನ ಇದು ಮೊದಲ ರೆಸಿಪಿ ಅಡುಗೆದು. ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಸ್ವಲ್ಪ ಎಣ್ಣೆ ಕಾಯಬೇಕು. ಕಾದ ನಂತರ ಜೀರಿಗೆ, ಸಾಸಿವೆ, ಜೀರಿಗೆ ಮತ್ತು ಸಾಸಿವೆ ಸ್ವಲ್ಪ ಚಿಟಪಟ ಸಿಡಿಯಬೇಕು. ನಂತರ ಕರಿಬೇವಿನ ಸೊಪ್ಪು ಹಾಕಿಕೊಳ್ಳಿ ಮತ್ತು ಕೊತ್ತಂಬರಿಯನ್ನು ಹಾಕಿಕೊಳ್ಳಿ. ಕರಿಬೇವು ಮತ್ತು ಕೊತ್ತಂಬರಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆ ನಂತರ ಉಳ್ಳಾಗಡ್ಡಿಯನ್ನು ಹಾಕಿಕೊಳ್ಳಿ. ನಾನು ಇಲ್ಲಿ 3 ಉಳ್ಳಾಗಡ್ಡಿಯನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿಯೇ ಬೇಕು. ಉಳ್ಳಾಗಡ್ಡಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಬೆಟಗೇರಿ ಚಟ್ನಿ ಸ್ವಲ್ಪ ಚೆನ್ನಾಗಿ ಆಗುತ್ತದೆ. ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ, ಅಂದರೆ ಬೇಗನೆ ಫ್ರೈ ಆಗುತ್ತದೆ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪು ಆಗುವವರೆಗೆ ಹುರಿದುಕೊಳ್ಳಿ. ನಾನಿಲ್ಲಿ 2 ಸ್ಪೂನನ್ನು ಉಪ್ಪು ಹಾಕಿಕೊಂಡಿದ್ದೇನೆ. ಅಂದರೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಲು ಬಿಡಿ. ಒಂದು ಏನಿಲ್ಲ ಅಂದರೂ ಒಂದು 3-4 ನಿಮಿಷ ಆದರೂ ಫ್ರೈ ಆಗಬೇಕು ಎಣ್ಣೆಯೊಳಗೆ. ಆ ನಂತರ ಸ್ವಲ್ಪ ಅರಿಶಿನ ಹಾಕಿ. ಅರಿಶಿನ ಹಾಕುವುದರಿಂದ ಮತ್ತು ಸ್ವಲ್ಪ ಬೇಗನೆ ಬೇಯುತ್ತದೆ. ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಮಿಕ್ಸ್ ಮಾಡಿ, ಎಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನಾನು ಇದಕ್ಕೆ ಬೆಲ್ಲ, ಬೆಲ್ಲ ಅಲ್ಲ, ಟೊಮೊಟೊವನ್ನು ಸೇರಿಸಿಕೊಳ್ಳುತ್ತಾ ಇದ್ದೇನೆ. ಟೊಮೊಟೊ ಚೆನ್ನಾಗಿ ಮೆತ್ತಗೆ ಆಗುವವರೆಗೂ ಫ್ರೈ ಮಾಡಿಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡಿ. ಈ ಬೆಟಗೇರಿ ಚಟ್ನಿಗೆ ಸ್ವಲ್ಪ ಟಮಾಟಿ, ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿನೇ ಹಾಕಿಕೊಳ್ಳಿ. ಈಗ ನಾನು ಬೆಲ್ಲ ಹಾಕಿಕೊಳ್ಳುತ್ತಿದ್ದೇನೆ. ಇದಕ್ಕೆ ಸ್ವಲ್ಪ ಸ್ವೀಟ್ ಜಾಸ್ತಿನೇ ಬೇಕು. ಬೆಲ್ಲ ಮತ್ತು ನಾನು ಸಕ್ಕರೆ ಎರಡು ಎರಡು ಹಾಕಿಕೊಳ್ತೇನೆ. ಬೆಲ್ಲ ಸ್ವಲ್ಪ, ಸಕ್ಕರೆ ಸ್ವಲ್ಪ, ಎರಡೂ ಮಿಕ್ಸ್ ಮಾಡಿ ಹಾಕಿಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತದೆ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಲು ಬಿಡಿ. ಇದಕ್ಕೆ ನೀರು ಏನೂ ಹಾಕಿಕೊಳ್ಳಬೇಡಿ, ಎಣ್ಣೆಯೊಳಗೆ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ನಾನು ಇದಕ್ಕೆ ಹಸಿ ಖಾರವನ್ನು ಯೂಸ್ ಮಾಡ್ತಾ ಇದ್ದೇನೆ. ಒಣ ಖಾರ ಹಾಕಬೇಡಿ, ಹಸಿ ಖಾರ ಹಾಕಿ, ಅಂದರೆ ಟೇಸ್ಟ್ ಚೆನ್ನಾಗಿ ಇರುತ್ತದೆ. ಹಸಿ ಖಾರ ನಾನು ರುಚಿಗೆ ತಕ್ಕಷ್ಟು 2 ಸ್ಪೂನ್ ಹಾಕಿಕೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕಿಕೊಳ್ಳಿ. 2 ಸ್ಪೂನ್ ಹಸಿ ಖಾರ ಹಾಕಿಕೊಂಡಿದ್ದೇನೆ. ಹಸಿ ಖಾರ ಹಾಕಿದ ನಂತರ ಎಲ್ಲವೂ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಲು ಬಿಡಿ. ಒಂದು 2 ನಿಮಿಷ ಆದರೂ ಫ್ರೈ ಆಗಬೇಕು. ಫ್ರೈ ಆದ ನಂತರ ಸ್ವಲ್ಪ ಒಂದು 2 ನಿಮಿಷ ಫ್ರೈ ಆಗಬೇಕು. ಚೆನ್ನಾಗಿ ಬಾಡಿಸಿಕೊಂಡ ನಂತರ ಗ್ಯಾಸನ್ನು ಆಫ್ ಮಾಡಿ. ಗ್ಯಾಸ್ ಆಫ್ ಮಾಡಿದ ನಂತರ ಅದು ಸ್ವಲ್ಪ ಆರಬೇಕು. ಆರಿದ ನಂತರ ಪುಟಾಣಿ ಹಿಟ್ಟನ್ನು ಹಾಕಿಕೊಳ್ಳಿರಿ. ಅಂದರೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಪುಟಾಣಿ ಹಿಟ್ಟು ಹಾಕಿಕೊಳ್ಳಿರಿ. ಪುಟಾಣಿ ಹಿಟ್ಟು ಹಾಕಿದ ನಂತರ ಅದನ್ನು ಚೆನ್ನಾಗಿ ಅದರ ಉಳ್ಳಾಗಡ್ಡಿ ಫ್ರೈ ಒಳಗೆ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನಾನು ಇದಕ್ಕೆ ಮಜ್ಜಿಗೆ ಮಜ್ಜಿಗೆ ಅಥವಾ ಮೊಸರು. ಮೊಸರು ಅಂದರೆ ಒಂದು ಸ್ವಲ್ಪ ಇದಾಗುತ್ತೆ, ಮಜ್ಜಿಗೆನೇ ಹಾಕ್ತಾಯಿದ್ದೀನಿ ನಾನು. ಮಜ್ಜಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಮಜ್ಜಿಗೆ ಹಾಕುವುದರಿಂದ ಟೇಸ್ಟ್ ಹುಳಿ ಹುಳಿ ಚೆನ್ನಾಗಿ ಬರುತ್ತದೆ. ಮಜ್ಜಿಗೆ ಹಾಕಿದ ನಂತರ ನೀರು ಮಜ್ಜಿಗೆ ಎರಡೂ ಮಿಕ್ಸ್ ಮಾಡಬೇಕು. ನೀರನ್ನು ಹಾಕಿಕೊಳ್ಬೋದು, ಆದರೆ ಮಜ್ಜಿಗೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತದೆ. ಎರಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಮಗೆಷ್ಟು ನೀರು ಅಥವಾ ಮಜ್ಜಿಗೆ ಬೇಕು ಹೀಗೆ ಹಾಕಿಕೊಳ್ಳಿ. ಅಂದರೆ ಅದು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಚಟ್ನಿ. ಭಾಳ ಟೇಸ್ಟ್ ರುಚಿಯಾಗಿರ್ತದೆ, ರುಚಿ ಕೊಡುತ್ತದೆ, ಬಹಳ ರುಚಿಯಾಗಿರ್ತದೆ. ಪುರಿ ಜೋಡಿ ಮತ್ತು ನಾ ಪಡ್ಡಿನ ಜೋಡಿನೂ ಇದನ್ನು ಮಾಡ್ತೇನೆ ಚಟ್ನಿ, ಭಾಳ ರುಚಿಯಾಗಿರುತ್ತದೆ. ಮತ್ತು ನಾ ಈಗ ಪುರಿ ಮಾಡೋಕೆ ಒಂದು ಬಾಣಲಿಯನ್ನು ತೊಗೊತಾ ಇದ್ದೀನಿ. ಅದಕ್ಕೆ ನಾನು 3 ಕಪ್ ಅಂದ್ರೆ ಮೆಜರ್ಮೆಂಟ್ ಮೇಲೆ ತೊಗೊತಾ ಇದ್ದೀನಿ. 3 ಕಪ್ ಮೈದಾ ಹಿಟ್ಟು, ನಾನು ಗೋಧಿ ಹಿಟ್ಟು ಯೂಸ್ ಮಾಡೋಂಗಿಲ್ಲ, ಮೈದಾ ಹಿಟ್ಟನ್ನು ತೊಗೊತಾ ಇದ್ದೀನಿ. 3 ಕಪ್ ಮೈದಾ ಹಿಟ್ಟಿಗೆ 1 ಕಪ್ ರವೆ ಹಾಕಿಕೊಳ್ತಾ ಇದ್ದೀನಿ ನಾನು. ರವೆ ಮತ್ತು ಮೈದಾ ಎರಡು ಹಾಕೋದರಿಂದ ಪುರಿ ಎಣ್ಣೆ ಹಿಡಿಯುವುದಿಲ್ಲ ಮತ್ತು ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತದೆ. ಮತ್ತು ಇವೆರಡೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳ್ರಿ. ಮಿಕ್ಸ್ ಮಾಡಿದ ನಂತರ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಸ್ವಲ್ಪ ಹಾಕಿಕೊಳ್ಳಿ. ಒಂದು 4-5 ಸ್ಪೂನ್ ಎಣ್ಣೆ ಹಾಕಿಕೊಳ್ಳಿ. ಆ ಎಣ್ಣೆ ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋದರಿಂದ ಪೂರಿ ಎಣ್ಣೆ ಹಿಡಿಯುವುದಿಲ್ಲ ಮತ್ತು ಚೆನ್ನಾಗಿ ಉಬ್ಬುತ್ತದೆ. ಚೆನ್ನಾಗಿ ನೋಡಿ, ಉಪ್ಪು ಮತ್ತು ಎಣ್ಣೆ ಎರಡೂ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ನಾ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಅದನ್ನು ನಾ ಹಿಟ್ಟಿನೊಳಗೆ ಎರಡು ಮಿಕ್ಸ್ ಮಾಡಿ ನೀರು ಹಾಕಿಕೊಂಡು ನಾದ್ತಾ ಇದ್ದೀನಿ. ಚೆನ್ನಾಗಿ ಎರಡು ಅಷ್ಟು ಮಿಕ್ಸ್ ಮಾಡಿ ನಾದಿ, ಚಪಾತಿ ಹಿಟ್ಟಿನಕಿನ ಸ್ವಲ್ಪ ಗಟ್ಟಿಯಾಗಿ ನಾದಿ ನೋಡಿ. ನಾ ಹಿಟ್ಟು ನಾದಿಕೊಂಡು ಸ್ವಲ್ಪ ಗಟ್ಟಿಯಾಗೇ ನಾದಿಕೊಳ್ಳಿ, ಯಾಕಂದರೆ ಪುರಿ ಗಟ್ಟಿ ಆದರೆ ಸ್ವಲ್ಪ ಚೆನ್ನಾಗಿ ಉಬ್ಬಿ ಬರ್ತವೆ. ಇದನ್ನು ನಾನು ಒಂದು 10 ನಿಮಿಷ ಚೆನ್ನಾಗಿ ನಾದಿ ಮುಚ್ಚಿ ಒಂದು ಪ್ಲೇಟ್ ಮುಚ್ಚಿ ಇಡುತ್ತೇನೆ. ಏನಿಲ್ಲ ಅಂದ್ರೆ ಒಂದು 10 ನಿಮಿಷ ಮುಚ್ಚಿಟ್ರೆ ಚೆನ್ನಾಗಿ ಹಿಟ್ಟು ನೆನೆಯುತ್ತದೆ. ನೆನೆದಾದ ನಂತರ ಪುರಿ ಲಟ್ಟಿಸ್ರಿ. ನೋಡಿ, ನಾ 10 ನಿಮಿಷ ಮುಚ್ಚಿಟ್ಟೇನಿ. ಮುಚ್ಚಿಟ್ಟಾದ ನಂತರ ಈಗ ಒಂದು 10 ನಿಮಿಷ ಆದ ನಂತರ ನಾ ಪುರಿ ಲಟ್ಟಿಸ್ಕೊಳ್ತಾ ಇದ್ದೇನೆ. ನೋಡಿ, ನಿಮಗೆ ಎಷ್ಟು ಸೈಜ್ ಬೇಕು ಅಷ್ಟು ಸೈಜಿನ ಉಳ್ಳಿ ಹರಿದ್ಕೊಳ್ರಿ. ನಾ ಮನ್ಯಾಗ ಸ್ವಲ್ಪ ದೊಡ್ಡವನ್ನ ಮಾಡ್ತೇವೆ ನಾವು ಪುರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಇದು ಮಾಡಿಕೊಳ್ರಿ. ನಾನಿಷ್ಟು ಸ್ವಲ್ಪ ಉಳ್ಳಿ ಸ್ವಲ್ಪ ದೊಡ್ಡ ಹರ್ಕೊಂಡಾತೀನಿ, ಯಾಕಂದ್ರೆ ನಾವು ಪುರಿ ಸ್ವಲ್ಪ ದೊಡ್ಡ ಮಾಡ್ತೀವಿ. ನಿಮಗೆ ಎಷ್ಟು ಇದಾಗುತ್ತೆ ಅಷ್ಟು ಮಾಡಿಕೊಳ್ರಿ ನೀವು. ಈಗ ಸ್ವಲ್ಪ ನಾನು ಎಣ್ಣೆ ಕಾಯಕ್ಕೆ ಇಟ್ಟೀನಿ ಪುರಿ ಬೇಯ್ಸಕ್ಕೆ. ಮತ್ತು ಇದಕ್ಕೆ ಸ್ವಲ್ಪ ಪುರಿ ಲಟ್ಸೋ ಮುಂದೆ ಸ್ವಲ್ಪ ಎಣ್ಣೆ ಹಚ್ಬೇಕು. ಎಣ್ಣೆ ಹಚ್ಚಿದ್ರೆ ಸ್ವಲ್ಪ ಅಂಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಇದಾಗುತ್ತೆ, ಬೇಯ್ತೈತಿ. ನೋಡಿ, ಪುರಿ ನಾನು ಒಂದೊಂದು ಇದು ಮಾಡೋಂಗಿಲ್ಲ, ಎರಡು ಲಟ್ಟಿಸಿ ಇಟ್ಟು ಒಂದು ಆಮೇಲೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯೋವರೆಗೆ ಒಂದು ಎರಡು ಪುರಿ ಲಟ್ಟಿಸ್ತಾ ಇದ್ದೀನಿ. ಆಮೇಲೆ ಪುರಿ ಹಾಕ್ತೀನಿ ನಾನು. ನೋಡಿ, ಪುರಿ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದೈತಿ, ಪುರಿ ಹಾಕ್ತಾಯಿದ್ದೀನಿ. ಪುರಿ ಚೆನ್ನಾಗಿ ನೋಡಿ ಉಬ್ತಾ ಇದೆ ನೋಡ್ರಿ. ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ, ನಾನು ಪುರಿ ಲಟ್ಟಿಸ್ತಾ ಇದ್ದೀನಿ. ನೋಡ್ರಿ, ಚೆನ್ನಾಗಿ ಪುರಿ ಹೆಂಗೆ ಕೆಂಪಾಗಿ ಉಬ್ಬಿ ಬಂತು. ಈಗ ಒಂದು ಥರ ತಕೊಂಡು ಮತ್ತು ಇನ್ನೊಂದು ಪುರಿ ಹಾಕ್ತಾಯಿದ್ದೀನಿ ನಾನು. ಒಂದೊಂದು ಪುರಿ ಹಾಕಿ, ಯಾಕಂದರೆ ಎಣ್ಣೆ ನಾನು ಸ್ವಲ್ಪ ಹಾಕ್ಕೊಂಡೇನಿ, ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಎರಡೆರಡು ಹಾಕಿದ್ರೆ ನಡಿತೈತಿ. ನಾನು ಎರಡೆರಡು ಪುರಿ ಹಾಕಿದ್ರೆ ಉಬ್ಬಂಗಿಲ್ಲ ಅಂತ ನಾನು ಒಂದೊಂದು ಪುರಿ ಹಾಕ್ತಾಯಿದ್ದೇನೆ. ಒಂದೊಂದು ಆದರೆ ಚೆನ್ನಾಗಿ ಎಣ್ಣೆ ಒಳಗೆ ಬೇಯ್ತಿದೆ, ಎರಡೆರಡು ಆದರೆ ಅಂಟ್ಕೊಳ್ತಾವೆ ಅಂಥೇಳಿ ನಾವು ಒಂದೊಂದು ಪುರಿ ಹಾಕ್ತಾಯಿದ್ದೇನೆ.
ಪೂರಿ ರೆಡಿ ಆತು ಈಗ. ಪುರಿ ಮತ್ತು ಬೆಟಗೇರಿ ಚಟ್ನಿ, ಆಹಾ ಎಂಥ ಕಾಂಬಿನೇಷನ್ ನೋಡಿ. ಪೂರಿ ಮತ್ತು ಬೆಟಗೇರಿ ಚಟ್ನಿ ಸವಿಯಲು ಸಿದ್ಧವಾಗಿದೆ. ಎಷ್ಟು ಚೆನ್ನಾಗಿರ. ನಮ್ಮ ಮನೆಯೊಳಗೆ ಪುರಿಗೆ ನಾವು ಬೆಟಗೇರಿ ಚಟ್ನಿಯನ್ನು ಮಾಡ್ತೀವಿ. ಮತ್ತು ಪಡ್ಡಿಗೂ ಚೆನ್ನಾಗಿರ್ತದೆ ಇದು. ಪಡ್ಡಿಗೂ ನಾವು ಇದನ್ನು ಮಾಡ್ತೇವೆ. ಪುರಿ ಮತ್ತು ಬೆಟಗೇರಿ ಚಟ್ನಿ ಸವಿಯಲು ಸಿದ್ಧವಾಗಿದೆ. ಎಲ್ಲರಿಗೂ ನಮಸ್ಕಾರ.